ನಿಮ್ಮ ಪ್ರಶ್ನೆಗಳನ್ನ ನಾನು ಕೇಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಯಾರಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು, ಯಾರಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು, ಯಾರಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ನಮ್ಮ ಗಾಡಿ ಕರಾರಿಲ್ಲ, ಏನಿಲ್ಲ. ನಾ ಇಲ್ಲಿ ಅಭಿಮಾನದಿಂದ ನಾ ಈ ಫ್ಯಾಕ್ಟ್ರಿಗೆ ಹೋದವ್ರು ಟನ್ ಕಬ್ಬು ಹೊಡೆದೀನಿ. ನಾನು ಆ ಸನ್ಮಾನ ಮಾಡಿದವ್ರ ಸಾಲಿನಲ್ಲಿ ಒಬ್ಬ ಇರ್ಬೇಕಾಗಿತ್ತು. ಎಲ್ಲರೂ ಇಪ್ಪತ್ತೈದು ಕಿಲೋ ಸಕ್ರೆ ಕೇಳೋಣ ಟಾಳಿ ಹೊಡೆದ್ರಿ. ಒಂದು ಹದಿನಾರು ಸಾವಿರದ ಐದ್ನೂರು ಮಂದಿ ಶೇರ್ ಹೋಲ್ಡರ್ಸ್ ಇದ್ದೇವೆ ನಾವು. ಒಬ್ಬೊಬ್ರು ದೋನ್ಸೆ ಟನ್ ಕಬ್ಬು ಕೊಟ್ರ ಮೂರು ಲಕ್ಷ ಮೂವತ್ತು ಸಾವಿರ ಕ್ರಿಶಿಂಗ್ ನಮ್ದು ಆಗ್ತದ. ಇನ್ನೊಂದು ಸ್ವಲ್ಪ ನಾವು ಎಲ್ಲರೂ ಕೂಡಿ ಏನ್ರೆ ಮಾಡಿದ್ರೆ ಐದು ಸಾವಿರ ಐದು ಲಕ್ಷ ಕ್ರಿಶಿಂಗ್ ನಾವು ಮುಟ್ಬೋದು. ಆದ್ರೆ ಅದು ಚಿಂತನೆ ಇಟ್ಕೊಂಡು ಎಲ್ಲರೂ ರೈತರು ದಯವಿಟ್ಟು ಕಬ್ಬ ನಮ್ಮ ಭೀಮಾಶಂಕರ್ ಫ್ಯಾಕ್ಟ್ರಿ ಕೊಡಬೇಕು. ಅದೇ ರೀತಿ ಆದಂತೆ ನಮ್ಮ ಚಿಟಬಾಯಿ ಸರ್ ಪ್ರತಿಯೊಬ್ಬರು ಅವ್ರ ಮನೆಗೆ ಹೋಗಿ ಮನ ಒಲಿಸ್ಬೇಕು. ಅವರಿಗೆ ಕರಿ ಡೇಟ್ ಕಡ್ದು ಇಂತಿಷ್ಟು ದಿನಕ್ಕೆ ನಿಮ್ಮ ಬಿಲ್ ಕೊಡ್ತೇವೆ ಮಾಡ್ತೇವೆ ಅಂತ ಹೇಳಬೇಕು. ಅದೊಂದು ನಮ್ಮದು ಮನವಿ ಅದ. ದಯವಿಟ್ಟು ಅದೊಂದು ಚಡನೊಂದು ಮಾಡಿ ಕೊಡ್ಬೇಕ್ರಿ ಗೌಡ್ರ. ಭಾಳ.
ಏನಂದ್ರೆ ಪ್ರತಿ ವರ್ಷ ವಾರ್ಷಿಕ ಸಭೆ ಇಲ್ಲಿ ನೆರವೇರುವುದರಿಂದ ರೈತರಿಗೆ ಅನುಕೂಲ ಆಗುವಂತ ಒಂದು ಸಣ್ಣ ಪ್ರಮಾಣದ ಕೃಷಿ ಮೇಳವನ್ನು ಜರುಗಿಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಅದ. ಅದೇ ರೀತಿ ಪ್ರತಿ ವರ್ಷ ನಾವು ನಮ್ಮ ಗ್ರಾಮದ ಹೆಸರು ಇಲ್ಲಿ ಇಲ್ಲ, ನಮ್ಮ ಆಸ್ತಿ ಹೋಗ್ಯಾವಂತ ತಾವು ಹೇಳಿದೀವಿ. ಅದನ್ನು ಕೂಡ ತಾವು ಕಾರ್ಯರೂಪಕ್ಕೆ ತಂದೀರಿ. ನಿಮಗೆ ತುಂಬು ಹೃದಯದ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮಾತ್ರ ಈ ಕೋಆಪರೇಟಿವ್ ಸಕ್ಸಸ್ ಆಗ್ತದೆ. ದಯವಿಟ್ಟು ಇದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇನ್ನು ಎರಡನೇದು ನಮ್ಮ ಉತ್ಪಾದನಾ ವೆಚ್ಚ. ಕಬ್ಬ ಮೂರು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ನಾಲ್ಕು ಟನ್ ಕಬ್ಬು ಖರ್ಚು ಮಾಡಿದೆವು. ಮೂರು ಸಾವಿರದ ಮುನ್ನೂರ ಮ್ಯಾಗನು ಚಿಲ್ಲರೆ ರೇಟ್ ಮಾಡೀರಿ. ಇದ್ರ ಲೆಕ್ಕ ಮಾಡಿದ್ರೆ ಒಂದೂರ ಐದು ಕೋಟಿ ರೂಪಾಯಿ ಆಯಿತು. ಒಂದು ಹದಿನಾರು ಕೋಟಿ ರೂಪಾಯಿ ಈಲ್ಡ್ ಜಾಸ್ತಿ ಆಗ್ಬೇಕು. ನೈನ್ ಪಾಯಿಂಟ್ ಮ್ಯಾಗ ಸಮಥಿಂಗ್ ಇಳುವರಿ ಅದು. ಅದೇ ಹನ್ನೊಂದು ಪಾಯಿಂಟ್ ಜರ ಇಳುವರಿ ಬಂದ್ರೆ ಎರಡು ಟೆಕ್ಕೇಜರ್ ಜಾಸ್ತಿ ಮಾಡಿದ್ರೆ ನಾಲ್ಕುನೂರು ರೂಪಾಯಿ ನಾವು ಗಳಿಸ್ಬೋದು ಒಂದು ಟನ್ನಿಂದ. ಆ ನಾಲ್ಕು ಎರಡು ಪಾಯಿಂಟ್ ಇಳುವರಿ ಮಾಡೋಕ್ಕಾದ್ರೆ ವೆರೈಟಿ ಚೇಂಜ್ ಆಗಬೇಕು, ಹಾರ್ವೆಸ್ಟಿಂಗ್ ಪದ್ಧತಿ ಚೇಂಜ್ ಆಗಬೇಕು, ಕ್ರಷಿಂಗ್ ಟೈಮ್ ಚೇಂಜ್ ಆಗಬೇಕು. ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಕ್ರಷಿಂಗ್ ಜರ ಆದರೆ ಇಳುವರಿ ಒಂದು ಪರ್ಸೆಂಟ್ ಜಾಸ್ತಿ ಆಗ್ತದೆ. ಹನ್ನೆರಡು ತಾಸು ಆದರೆ ಎರಡು ಪರ್ಸೆಂಟ್ ಇಳುವರಿ ಜಾಸ್ತಿ ಆಗ್ತದೆ. ಅದನ್ನು ನಾವು ಮಾಡಬೇಕು. ನಾವು ರೈತರು, ಕೆ ಸಿ ಡಿ ಒ ಸೆಕ್ಷನ್ದವರು, ನಮ್ದು ಏನು ಆಫೀಷಿಯಲಿ ಏನಿದೆಯಲ್ಲ, ನಾವು ರೈತರು ಸಹಕಾರ ಮಾಡ್ಬೇಕಾಗ್ತದೆ. ಈ ಥರ ಮಾಡಿದಾಗ ನಾವು ಸಾಲಕ್ಕೆ ಸಾಲ ಮುಟ್ಟಿಸಿ ಮತ್ತೆ ಬಂಗಾರ ನಿಧಿ ಕಟ್ಬೋದು ನಾವು ಇದನ್ನು. ಅದಕ್ಕೆ ಇದು ಕೊಯಿಲೇಷನ್ ಬೇಕಾಗ್ತದೆ, ನಮ್ಮ ನಿಮ್ಮಲ್ಲಿ ಹೋಗಿ ಸಂಬ ಇರಬೇಕಾಗ್ತದೆ. ಅದನ್ನು ನೀವು ಲಕ್ಷ್ಯ ಇಟ್ಕೋರಿ. ಆಯ್ತು, ಬೇಸರ ಆಗಿದ್ರೆ ಬಿಡ್ತೀನಿ ಅಂತಂದ್ರೆ.
ನಾನು ಫ್ಯಾಕ್ಟ್ರಿ ಬದ್ದಲ್ ಭಾಳ ಅಭಿಮಾನದ. ಗೌಡ್ರಿಗೆ ನಾ ವಿಶೇಷ ಧನ್ಯವಾದ ಯಾರು ಹೇಳ್ತಂದ್ರೆ, ಅವರು ಎಂದು ಎಮ್ ಎಲ್ ಎ ಆದರು, ಎಮ್ ಎಲ್ ಎ ಆದ ಬಳಿಕ ಅವರು ಫಸ್ಟ್ ಭಾಷಣದಾಗ ಒಂದು ಮಾತು ಹೇಳಿದ್ರು, ನಾ ಈ ಭೀಮಾಶಂಕರಿ ಕಾರ್ಖಾನೆ ಹಾಳು ಬಿದ್ದದ, ಆ ಕಾರ್ಖಾನೆ ಮಾಡಿ ತೋರಿಸ್ತಾ ಅದು ಒಂದು ಉಚ್ಚ ಸ್ಥಿತಿಗೆ ಹೋಯ್ತ. ಅಕಸ್ಮಾತ್ ಅದು ಆಲಿಲ್ಲ ಅಂದ್ರೆ ನನ್ನ ಎಮ್ ಎಲ್ ಎ ಪದವಿಗೆ ನಾ ರಾಜೀನಾಮೆ ಕೊಡ್ತಾ ಅಂತ ಹೇಳಿದ್ರು. ನಾ ಭಾಳ ಮಂದಿ ಮುಂದೆ ಗೌಡ್ರು ಹಿಂಗೆ ಹೇಳಿದ್ರು, ಗೌಡ್ರು ದೊಡ್ಡ ಮಂತಂದವರು ದೊಡ್ಡ ಮಾತು ಹೇಳ್ಯಾರ.
ಇದು ನಡೆಸಿ ಕೊಡ್ತಾರ ಅನ್ನೋ ಕೆಲವು ಮಂದಿ ನನಗೆ ಹೇಳಿದ್ರು. ಇಲ್ರಿ, ಆರಿಸಿ ಬರೋಣ ಎಲ್ಲರೂ ಹಿಂಗೆ ಹೇಳ್ತಾರ, ಮುಂದೆ ಯಾರಿಗೂ ನೆನಪಿರಂಗಿಲ್ಲ. ಆದ್ರೆ ನಮ್ಮ ಗೌಡರು ಇದು ಮಾಡಿ ತೋರಿಸಿದ್ರು, ಉಚ್ಚ ಸ್ಥಿತಿ ತಂದಾರ. ಆದ್ರೆ ಗೌಡರಲ್ಲಿ ನಮ್ಮದೊಂದು ಕಳಕಳಿ ವಿನಂತಿ, ಸದಸ್ಯರಲ್ಲಿ ನಮಗೆ ಆತ್ಮೀಯರಾದಂಥ ಸದಸ್ಯರು ಎಂ ಆರ್ ಪಾಟೀಲ್ರು, ಬಿ ಎಂ ಕೋರೆ ಸಾವ್ಕಾರರು, ನಮ್ಮ ನೆರಿ ಹಳ್ಳಿಯವರು. ನಮ್ಮ ಕಬ್ಬು ಅವ್ರಿಗೆ ಹೋಗುದು ಆಲಿಲ್ಲ. ಹದಿನಾಲ್ಕು ತಿಂಗಳ ಕಬ್ಬ, ಹದಿನಾಲ್ಕು ಫೂಟ್ ಎತ್ತರ. ಅದು ಗೌಡ್ರೆ ಅವು ಬೀಜ ತರಿಸಿ ಕೊಟ್ಟಿದ್ರು, ಇಲ್ಲಿವೆ ಫ್ಯಾಕ್ಟರಿಯಿಂದ ಸಸಿ ತರಿಸಿ ಕೊಟ್ಟಿದ್ರು. ಅಂತ ಕಬ್ಬ ತರೋದು ಆಲಿಲ್ಲ. ಯಾಕೆ ತರೋದು ಆಲಿಲ್ಲ ಇದೊಂದು ಹೇಳಬೇಕು. ಆಮ್ಯಾಲ ಉಚ್ಚ ವೆರೈಟಿ ಕಬ್ಬ ಎಲ್ಲಿ ಸಿಗುತ್ತದೆ, ಅದರದ್ದು ಒಂದು ನಾಲೆಜ್ ಕೊಟ್ರೆ ನಾವು ಅಲ್ಲಿಂದ ಬೀಜ ತಂದು ನಾವು ಅದು ಹಚ್ತೇವು. ಅದಕ್ಕೆ ಇವಿಟ್ಟು ನಮಗೆ ಅವು ಕಾರ್ಖಾನೆಯವರು, ಅಧ್ಯಕ್ಷರು, ಸದಸ್ಯರು ಇದು ದಯಪಾಲಿಸಬೇಕೆಂದು ಅವರಲ್ಲಿ ಕಳಕಳಿ ವಿನಂತಿ.
ಇಂದ ನಾವು ನೀವು ಕೂಡಿ ಇಷ್ಟು ಮಾತಾಡಿದ್ದೀವಿ. ಬಹಳ ಸವಿಸ್ತಾರವಾಗಿ ಅನೇಕ ಜನ ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ರಿ. ಅನೇಕ ಫ್ಯಾಕ್ಟ್ರಿಗೆ ಪೂರಕವಾದಂಥ ವಿಚಾರಗಳನ್ನು ಇಲ್ಲಿ ವ್ಯಕ್ತಪಡಿಸಿದ್ರಿ. ಅಂತೂ ಅನೇಕ ಶಬ್ದ ಅನೇಕ ನನ್ನ ನನಗಂತೂ ಬಹುತೇಕ ಬಹಳ ಜನ ಎಲ್ಲರೂ ತಾವು ಏನೇನು ಮಾತಾಡಿದ್ರೆ ನಾನು ಗಮನಿಸಿನೋ, ಆದ್ರೆ ಎಲ್ಲರಿಗೂ ವೈಯಕ್ತಿಕವಾಗಿ ಹೆಸರು ಹೇಳಕ್ ಹೋಗಂಗಿಲ್ಲ. ಒಂದು ಮೂರ್ನಾಲ್ಕು ನಿಮ್ಮ ಹತ್ರ ನಂದು ಮನವಿ ಅದ. ನೀವೆಷ್ಟು ಪೂರಕವಾಗಿ ಫ್ಯಾಕ್ಟ್ರಿ ಚರ್ಚೆ ಮಾಡಿರಿ, ಇದನ್ನ ಪ್ರತಿಯೊಬ್ಬರು ಅಳವಡಿಸ್ಕೊಂಡದಾದ್ರೆ ಇದು ನಂಬರ್ ಒನ್ ಆಗಿ ಆಗ್ತದೆ, ಯಾರ್ದು ಪ್ರಶ್ನೆನೇ ಇಲ್ಲ. ಅದು ಮಾತು ಕೃತಿ ಒಳಗೆ ಬರಬೇಕು, ಬರೀ ಮಾತಾಡಿದವ್ರು ಅಷ್ಟೇ ಅಲ್ಲ, ಮಾತು ಕೇಳದವ್ರ ಬಳಿನೂ ಆ ಭಾವನೆಗಳ ಬರಬೇಕಾಗ್ತದೆ. That is very important. So ಅದನ್ನ ನಿಮ್ಮಲ್ಲಿ ನಾನು ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೋತೀನೋ. ನೀವು ಒಳ್ಳೆ ವೆರೈಟಿ ಕಬ್ಬು ಕಳಿಸಿದ್ರೆ ಮಾತ್ರ ಇದು ಒಳ್ಳೇದಾಗ್ತದೆ. ಭಾಳ ಜನ ಕಬ್ಬಿನ ಬೆಳವಣಿಗೆ ಬಗ್ಗೆ ಪೂರಕವಾಗಿ ಚರ್ಚೆ ಮಾಡಿರಿ. ಅದು ಈ ಫ್ಯಾಕ್ಟ್ರಿಗೆ ನಿಮ್ಮ ಅತ್ಯಂತ ಒಳ್ಳೆಯ ಸಲಹೆ ನನ್ನ ದೃಷ್ಟಿಯೊಳಗೆ. ಎಲ್ಲಿ ರಿಕವರಿ ಹೆಚ್ಚಿನ ಕಬ್ಬು ಬರ್ತದೆ, ಆಟೋಮೆಟಿಕ್ ಫ್ಯಾಕ್ಟ್ರಿ ವಯಬಲ್ ಆಗ್ತದೆ, ಲಾಭವೂ ಆಗ್ತದೆ, ಬೆಳವಣಿಗೆ ಆಗ್ತದೆ. ಸೊ ಅದಕ್ಕೆ ನಾನು ಅದನ್ನು ಬಹಳ ಹೃದಯಪೂರ್ವಕವಾಗಿ ಸ್ವಾಗತಿಸಿನ. ಮುಂದಿನ ದಿನಮಾನದೊಳಗೆ ಎಷ್ಟು ಸಾಧ್ಯದಷ್ಟು ನೀವೇ ಸ್ವಯಂ ದಿಗ್ಬಂಧನೆ ಹಾಕೊಳ್ಳಿ. ನಮ್ಮ ಆಫೀಸ್ ಮಷಿನರಿ ಮೇಲೆ ನಂಬೇಡಿ ನೀವು. ನನ್ನ ಕಬ್ಬು ಹನ್ನೆರಡು ತಿಂಗಳಾಗ್ಯದು ಅಂತ ಹೇಳಿ ತಿಳ್ಕೊಳ್ಳೋ ಶಕ್ತಿ ನಿಮಗಿಂತ ಹೆಚ್ಚಿಗೆ ಮತ್ತೊಬ್ರು ಯಾರು? ಅದನ್ನು ಜಡ್ಜ್ ಮಾಡೋರು ನೀವು. ಇದು ನನ್ನ ಫ್ಯಾಕ್ಟ್ರಿ, ನನ್ನ ಕಬ್ಬಿಗೆ ಹನ್ನೆರಡು ತಿಂಗಳಾಗ್ಯದ, ನಾ ಈಗ ಕಳಿಸ್ಬೇಕು ಅಂತ ನೀವು ನಿರ್ಣಯ ಮಾಡಿದ್ರಿ ಅಂದ್ರೆ ಯಾ ಹೆಚ್ ಎನ್ ಟಿ ಅವರು ತಪ್ಪು ಮಾಡಂಗಿಲ್ಲ, ಇಲ್ಲಿ ಯಾರು ಕೂತವರು ತಪ್ಪು ಮಾಡಂಗಿಲ್ಲ. ಅದಕ್ಕೆ ನಾನೇ ಇಲ್ಲಿ ಇದ್ದವ್ರನ್ನ ಇಲ್ಲಿ ಇದ್ದವ್ರ ಮುಖಾಂತರ ಬೇರೆ ರೈತರಿಗೆ ಮನವಿ ಮಾಡ್ಕೋತೀನೋ, ನಿಮ್ಮ ಕಬ್ಬ ಮ್ಯಾಚ್ಯೂರ್ಡ್ ಆಗ ಮ್ಯಾಚ್ಯೂರ್ಡ್ ಆಗಲಾರ್ದೆ ಫ್ಯಾಕ್ಟ್ರಿ ಕಳ್ಸ್ಲಿಕ್ಕೆ ಹೋಗ್ಬೇಡ್ರಿ. ಒಂದ್ ಏನಾಗ್ತದೆ, ನಿಮ್ಮ ಸೈಕ್ಲಿಂಗ್ ನಾನು ಆಗಲೇ ಮಾತಾಡೋಳು ಹೇಳಿನು, ಶುಗರ್ ಇಂಡಸ್ಟ್ರಿ ಹೆಂಗದ ಅಂದ್ರೆ ಅನ್ಹೆಲ್ದಿ ಕಾಂಪಿಟೇಷನ್ ಇರ್ತದೆ. ಒಮ್ಮ ಕಬ್ಬು ಸಿಗ್ತದಲ್ಲಿ ತುಡ್ಕಾಡ್ತಿರ್ತೀವಿ, ಆ ಸಂದರ್ಭದಾಗ ಇಮ್ಯಾಚ್ಯೂರ್ಡ್ ಕಬ್ಬು ಸಹಿತ ತೊಗೊಂಬರ್ತೀವಿ ನಾವು.
ಒಮ್ಮೆ ಕಬ್ಬು ಹೆಚ್ಚಿಗಿರ್ತದ, ಅವಾಗ ಹುಡುಕಾಡ್ತೇವೆ ಹನ್ನೆರಡು ತಿಂಗಳಾಗ್ಯದೋ ಇಲ್ಲೋ, ಇದು ಕಬ್ಬು ಚಲೋ ಅದೋ ಇಲ್ಲ ಅಂತೇಳಿ. ನಿಮ್ಗೆ ಗೊತ್ತದ, ಒಮ್ಮ ಫ್ಯಾಕ್ಟ್ರಿಯವರು ಕಾಲು ಬಿದ್ದು ರೈತರ ಬಳಿ ಬರ್ತಾರೆ, ಒಮ್ಮೆ ರೈತರು ಫ್ಯಾಕ್ಟ್ರಿಯವರಿಗೆ ಕೈ ಮುಗಿದು ಕಬ್ಬು ಇರತ್ತೆ ಹೇಳೋ ಪರಿಸ್ಥಿತಿ ಬರ್ತದೆ. ಇದು ಈ ಶುಗರ್ ಇಂಡಸ್ಟ್ರಿ ಬಹಳ ದೊಡ್ಡ ಸಮಸ್ಯೆ ಇದು. ಯಾಕಂದ್ರೆ ಕಬ್ಬು ಹೆಚ್ಚಿಗಿತ್ತು ಅಂದ್ರೆ ಬೇರೆ, ಕಬ್ಬು ಕಡಿಮೆ ಇತ್ತು ಅಂದ್ರೆ ಬೇರೆ, ಅದಕ್ಕೆ ಈ ಸಮಸ್ಯೆ ಬರ್ತದೆ. ಇನ್ನು ಎರಡನೇದ್ರ ಹೆಚ್ ಎನ್ ಟಿ ಬಗ್ಗೆ ಬಹಳ ಶ್ರೀಮಂತಣ್ಣ ರೈತರ ಪರವಾಗಿ ಮಾತಾಡೋದು ನಾನು ನಿಜಕ್ಕೂ ಇವತ್ತ ಅಭಿನಂದಿಸ್ತೀನಿ. ಒಂದು ಜನರಲ್ ಬಾಡಿ ಒಳಗೆ the model ಸಾಮಾನ್ಯ ಸಭೆ ಅನ್ನೋದನ್ನ ತೋರಿಸ್ಕೊಟ್ರಿ ನೀವು. ಇಲ್ಲಿ ಈ ಶುಗರ್ ಇಂಡಸ್ಟ್ರಿ ಕ್ಯಾಚ್ಮೆಂಟ್ ಏರಿಯಾದಾಗ ಎಂಟು ದಿನಕ್ಕಿಂತ ಮೊದಲು ಯಾರಾದರೂ ರೈಟಿಂಗ್ದಾಗ ಒಂದು ಪ್ರಶ್ನೆ ಕೇಳಬೇಕು, not a single question. ಇದು ಯಾರಿಗೆ ಗೌರವ ಸಲ್ಲಿಸ್ತದಂದ್ರೆ ಇಲ್ಲಿ ಯಾರು ಅಲಿಗೇಷನ್ ಮೈಂಡೆಡ್ದವ್ರು ಇಲ್ಲಿ ನೀವು ಈ ಸಂಸ್ಥೆಗೆ ಬೆಳವಣಿಗೆಗೆ ಪೂರಕವಾಗಿ ಸಹಾಯ ಮಾಡೋದ್ರಿಂದ ತೋರಿಸ್ಕೊಡ್ತದ ಅದು. ಯಾಕಂದ್ರೆ ಭಾಳ ಪ್ರಶ್ನೆ ಕೇಳ್ಬೋದು, ಪ್ರಶ್ನೆ ಕೇಳಕ್ಕೇನು ಬೇಕಾದ ಹದಿನಾರು ಸಾವಿರ ಜನ ಎಂಟು ದಿನ ಬಹುತೇಕ ನಮ್ಮವ್ರು ಕೆಲಸ ಮಾಡ್ಲಿಕ್ಕೆ ಹತ್ತದ ಎಲ್ಲ ಕಡೆ ಫ್ಯಾಕ್ಟ್ರಿಗಳು ನೋಡ್ತಿರ್ತೀನಿ. ಆದ್ರೆ ನಮ್ಮವ್ರು ಒಬ್ರು ಪ್ರಶ್ನೆ ಕೇಳಿಲ್ಲ. ಯಾರು ಪ್ರಶ್ನೆ ಕೇಳಿಲ್ಲ, ಏನ ಆ ವಿಶ್ವಾಸ ಇಟ್ಕೊಂಡ್ರಿ, ಆ ವಿಶ್ವಾಸಕ್ಕೆ ಧಕ್ಕೆ ತರಲಾರ್ದಂಗೆ ನಡ್ಕೋಬೇಕಾದದ್ದು ನಮ್ಮ ಜವಾಬ್ದಾರಿ ಅದು. ನಾನು ಅದನ್ನ ಇವತ್ತೊಂದು ಮಾತು ಕೊಟ್ಟು ಹೋಗ್ತೀವಿ, ನೀವು ಯಾರು ಪ್ರಶ್ನೆಗಳು ಕೇಳಿಲ್ಲ ಅದನ್ನು ನಮ್ಮಿಂದ ಏನು ನಿರೀಕ್ಷೆ ಮಾಡ್ತೀರಿ ಸಾಧ್ಯದಟ್ಟು ನಿಮ್ಮ ಸಹಾಯದಿಂದ. ಇದು ಟೆಕ್ನಿಕಲ್ ಆಗಿ ಇಲ್ಲಿ ಕೂತಿದೀವಿ ನಾವು, ಆದ್ರೆ ಮೀಟಿಂಗ್ ಬೋರ್ಡ್ ಇನ್ಸ್ಟಿಟ್ಯೂಷನ್ ಬೆಳವಣಿಗೆ ಚರ್ಚೆ ಮಾಡ್ಲಿಕ್ಕೆ ನಿಮ್ಮೆಲ್ಲರೂ ಒಳಗೊಂಡೆ. ಇವತ್ತು ಮೊನ್ನೆ ಇಲ್ಲಿ ಹೆಚ್ ಎನ್ ಟಿ ಬಗ್ಗೆ ಚರ್ಚೆ ಮಾಡಿದ್ದೇವೆ, ಒಂದ್ಬರ್ ಬೋರ್ಡ್ದವ್ರು ಇದ್ರು ಅವತ್ತು, ಯಾರ್ಯಾರಿಗೆ ಸಂಬಂಧಪಟ್ಟವ್ರು ಅನೇಕ ಜನ ರೈತರು ಇದ್ರು ಅವತ್ತು. ಕೊನೆಗೆ ಅವ್ರ ನಿರ್ಣಯನೇ ಪಾಲಿಸಿದೇವು ನಾವು, ಬೋರ್ಡ್ದವ್ರು ಯಾರು ಇಲ್ಲ. ಕಾರಣ ಏನಂದ್ರೆ ಇದು it we are all equal. ಸುಮ್ಮನೆ ಆಡಳಿತ ಮಂಡಳಿ ನಡೆಸುವ ವೇಳೆದಾಗ ಒಂದು ಒಬ್ಬರು ಇಷ್ಟು ಇರಬೇಕು ಅನ್ನೋ ಸಂಬಂಧ ಇಲ್ಲ. ಟೆಕ್ನಿಕಲ್ಲಿ ನೀವು ಅಷ್ಟೇ ನಾವು ಅಷ್ಟೇ, ಇನ್ಸ್ಟಿಟ್ಯೂಷನ್ದಾಗ ಸಮರ್ಥ ಎಲ್ಲರೂ ಈಕ್ವಲ್ ರೆಸ್ಪಾನ್ಸಿಬಿಲಿಟಿ ಅದ. ಅದಕ್ಕಾಗಿ ಅದ್ರ ಬಗ್ಗೆ ಯಾರೂ ಎರಡನೇ ಮಾತೇ ಇಲ್ಲ. ಇನ್ನು ಮೂರನೇದು, ಮುಂದಿನ ವರ್ಷ ಈ ಕೃಷಿ ಮೇಳದ ಬಗ್ಗೆ ಒಂದು ಸಲ ಹೇಳಿದ್ರಿ, ನಾನು ನಿಜಕ್ಕೂ ಶ್ಲಾಘಿಸ್ತೀನಿ. ಅದು ಕೃಷಿ ಮೇಳ ಇವತ್ತು ನಡೆದ, ಆಕ್ಚುಲಿ ಮೂರು ದಿವಸ ಆಯ್ತು ಧಾರವಾಡದಾಗ ನಡೆದ, ಇಪ್ಪತ್ತ ಒಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಬಹಳ ಜನ ಇವತ್ತು ನಿಮ್ಗೆ ಹೇಳ್ತೀನಿ, ಒಂದು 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 ನೂರಾರು ಜನ ಇಲ್ಲಿ ಬಂದಿಲ್ಲ, ಅಲ್ಲಿ ಹೋದವ್ರು ಅದಾರ. ನಿನ್ನಿನೂ ಬಹಳ ಜನ ಹೋದವ್ರು ಅದಾರ ನಮ್ಮ ಭಾಗದ. ನಮ್ಮ ಜನ ಕೆಲವರು ನನಗೆ ಹೇಳಿದ್ರು, ಇಲ್ಲ ಗೌಡ್ರೆ ಇದು ಜಿ ಇದು ಚಲೋ ಇದು ಮಾಡ್ರಿ. ನಾನು ಪ್ರತಿ ಸಾಮಾನ್ಯ ಸಭೆ ಸೋಮವಾರ ದಿವಸ ಶ ಭೀಮಾಶಂಕರನ ವಾರ ಇರ್ತದ, ರೈತರು ಬಿಡುಗಡೆ ವಾರ ದಿವಸ ಇರ್ತದ ಅಂತೇಳಿ ನಾವು ಆ ಭಾವನೆ ಇಟ್ಕೊಂಡು ಇದು ಮಾಡಿದೆವು. ಆ್ಯಕ್ಚುಲಿ ಇದು ಕೃಷಿ ಮೇಳಕ್ಕೆ ತೊಂದರೆ ಆಗ್ಯದ ಇದರಿಂದ. ಆದ್ರೆ ಮುಂದಿನ ದಿನಮಾನದಾಗ ಕೃಷಿ ಮೇಳ ಮಾಡುತ್ತಾವೇನು ಹೇಳಿರಿ, ಅದು ಸುಮ್ಮನೆ ಸಣ್ಣ ಕೃಷಿ ಮೇಳ ಮಾಡಿದ್ರೆ ಅರ್ಥ ಇಲ್ಲ ಅದಕ್ಕೆ.
ಕೃಷಿ ಮೇಳ ಮಾಡೇಬೇಕಂತಂದ್ರೆ ಬಹಳ ದೊಡ್ಡ ಆವಿಷ್ಕಾರಗಳದಾವ. ಇನ್ನ ಆ ಮಟ್ಟಕ್ಕೆ ನಮ್ಮ ಇನ್ಸ್ಟಿಟ್ಯೂಷನ್ ಬೆಳೆದಿಲ್ಲ, ಇನ್ನ ಆ ಮಟ್ಟಕ್ಕೆ ಆ ಆವಿಷ್ಕಾರಗಳನ್ನ ಸುಮ್ಮನೆ ನಿಮ್ಮ ಮಾತು ಹೂ ಒಂದು ನಾವು ಎಲ್ಲ ಹೂ ಒಂದು ಇಲ್ಲಿದ್ದು ಹೋಗ್ಬಿಟ್ಟೇವು ಅಂದ್ರೆ ನಾಳೆ ಮಾಡೋದಾಗ್ಲಿಲ್ಲ ಅಂದ್ರೆ ಅದು ಅಸಹ್ಯ ಆಗ್ತದೆ. ನಿಮ್ಗೆ ಹೇಳ್ತೇನೆ, ಬಿಜಾಪುರದಾಗೆ ಕಂಗಲ್ ಕೆಂಗಲ್ ಹನುಮಂತರಾಯರ ಮಂದಿರದೊಳಗ ಅನೇಕ ಬೆಳೆಗಳ ಪೂರಕವಾಗಿ ಚಿಂತನಾಗೋಷ್ಠಿಗಳು ನಡೀತಾವ. ಭಾಗವಹಿಸಿದವ್ರು ಎಷ್ಟು ಅದಾರ ಅಂತ ಕೇಳಿದ್ರಿ ಅಂದ್ರೆ ಆ ಒಟ್ಟು ಚೇರೆ ತುಂಬಿರಂಗಿಲ್ಲ. So these are the most practical things. ಅದಕ್ಕೆ ನಾನು ಕೃಷಿ ಮೇಳ ಮಾಡ್ತೀನಿ ಅನ್ನೋದಕ್ಕಿಂತ ಧಾರವಾಡದೊಳಗ ಉತ್ತರ ಕರ್ನಾಟಕದಾಗ ಅತಿ ಒಳ್ಳೆ ರೀತಿಯಿಂದ ಕೃಷಿ ಮೇಳ ಆಗೋದು ನಮ್ಮ ಭಾಗದಾಗ ಧಾರವಾಡದಾಗ ಅದ. ದಯವಿಟ್ಟು ಬೇಕಾದ್ರೆ ನೀವು ಯಾರು ಇಂಟ್ರೆಸ್ಟ್ ಇದ್ರಿ ಅಂದ್ರೆ ನಿಮಗೆ ಇಲ್ಲಿಂದ ವೆಹಿಕಲ್ ಅರೇಂಜ್ಮೆಂಟ್ ಮಾಡಿಕೊಡ್ತೀವಿ. ಆ ಕೃಷಿ ಮೇಳಕ್ಕೆ ತಾವೆಲ್ಲ ದಯಪಾಲ್ ಹೋಗ್ಬೇಕು ಅಂತೇಳಿ ನನ್ನ ಮನವಿ. ಇಲ್ಲಿಲ್ಲ, ಒಬ್ರು ಒಬ್ರು ಹೇಳಿದ್ರು ಶ್ರೀಮಂತ, ಒಬ್ರು ಹೇಳಿದ್ರು, ಅದಕ್ಕೆ ಅವರಿಗೆ ಬೇಕಾದ್ರೆ ನಮ್ಮ ಫ್ಯಾಕ್ಟ್ರಿ ವೆಹಿಕಲ್ ಕೊಡೋನು, ಅವ್ರು ಅಲ್ಲಿ ಹೋಗಿ ಬರಲಿ. ನಾನು ಅದನ್ನ ಎಲ್ಲ ವ್ಯವಸ್ಥೆ ಮಾಡ್ಲಿಕ್ಕೆ ಸಾಧ್ಯದ, ಅದನ್ನ ಮಾಡೋನು. ನೀವು ಒಂದು ವಾರ ಮೊದಲು ನಮಗಲ್ಲಿ ಒಂದು ಲಿಸ್ಟ್ ಬರ್ಸ್ರಿ, ಎಷ್ಟು ಮಂದಿ ಹೋಗ್ತಿರೋದು ಗೊತ್ತಾಯ್ತು ಅಂದ್ರೆ ಕಳ್ಸೋನು. ಬರೀ ಅಷ್ಟೇ ಅಲ್ಲ, ಪುಣಾಕನು ನಿಮ್ಗೆ ಹೇಳ್ಬಿಡ್ತೇನೋ, ವಸಂತದ ಪಾಟೀಲ್ ಇನ್ಸ್ಟಿಟ್ಯೂಟ್ ಒಳಗೆ ಶರದ್ ಪವಾರ್ ಅವರು ಪ್ರತಿ ಎರಡು ವರ್ಷಕ್ಕೊಮ್ಮೆ ವಿಚಾರ ಸಂಕಿರಣ ಹಮ್ಮಿಕೊಳ್ತಾರೆ. ಕಬ್ಬು ಬೆಳೆಗಾರರಿಗೆ ಮತ್ತು ಸಕ್ಕರೆ ಉದ್ಯ ಫ್ಯಾಕ್ಟ್ರಿ ನಡೆಸೋರಿಗೆ ಒಂದು ದಿವಸ ಶುಗರ್ ಇಂಡಸ್ಟ್ರಿ ನಡೆಸೋರಿಗೆ ಇರ್ತದೆ, ಒಂದು ದಿವಸ ಕಬ್ಬು ಬೆಳೆಗಾರರಿಗೆ ಇರ್ತದೆ. ಅದು ಎರಡೂ ದಿನ ಶರದ್ ಪವಾರ್ ಅವರು ಇಡೀ ಫೋರ್ಟಿ ಏಟ್ ಅವರ್ಸ್ ಅಲ್ಲೇ ಕಳೀತಾರ ಆ ಕ್ಯಾಂಪಸ್ನಾಗೆ. ಅವತ್ತು ಯಾವಾಗ ಇರ್ತದೆ ಅವತ್ತು ಸಹಿತ ನಮ್ಮ ಭಾಗದಿಂದ ನೀವು ಯಾರು ಅದಕ್ಕೆ ಇಂಟ್ರೆಸ್ಟೆಡ್ ಇದ್ದರೆ ಅಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಪ್ರಯತ್ನ ಮಾಡೋನು. ನಾನು ಎರಡು ಸರ್ತಿ ಹೋಗಿದ್ದೆ. ಇದಕ್ಕಿಂತ ಹೆಚ್ಚಿಗೆ ಆವಿಷ್ಕಾರದವ್ರು ಇದ್ರೆ ಅಂದ್ರೆ ನ್ಯಾಷನಲ್ ಶುಗರ್ ಇಂಡಸ್ಟ್ರಿ ಇನ್ಸ್ಟಿಟ್ಯೂಟ್ದವರು ಕಾನ್ಪುರದಾಗ ಮಾಡ್ತಿರ್ತಾರೆ, ಅಲ್ಲಿಯೂ ಸಹಿತ ನಾವು ಹೋಗ್ಬೋದು. ನಮ್ಮವರು ನಿಜಲಿಂಗಪ್ಪ ಶುಗರ್ ಇನ್ಸ್ಟಿಟ್ಯೂಟ್ದಾಗ ಮಾಡ್ತಿರ್ತಾರೆ, ಅಲ್ಲಿಯೂ ತಾವು ಹೋಗ್ಬೋದು. ಇದು ನೀವಾಗಿನೂ ಹೋಗ್ಬೋದು. ಯಾರಿಗಾರ ಅನಾನುಕೂಲ ಇದ್ರೆ ನಾನು ಅದನ್ನು ಪ್ರೊವೈಡ್ ಮಾಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಇನ್ನೊಂದು ಈ ಹಲಸಂಗಿ ರೋಡ್ ಬಗ್ಗೆ ಹೇಳ್ದ. ಆ್ಯಕ್ಚುಲಿ ನಿಮ್ಗೆ ಹೇಳ್ತೀನಿ, ಹೋದ ಸಲ ನಮ್ಮ ಫ್ಯಾಕ್ಟ್ರಿ ಕಮ್ಮ ಕಮ್ಮ ಅಲ್ಲಕ್ಕೆ ಎರಡು ಪ್ರಮುಖ ಕಾರಣ. ಒಂದು ಈ ರಸ್ತೆ, ಇಲ್ಲೇ ನಮ್ಮ ಫ್ಯಾಕ್ಟ್ರಿ ಮಗ್ಗಲ್ಕೆ, ಇಲ್ಲೇನ ಚೇರ್ಮನ್ ಅದಾರಲ್ಲಿ ಇವ್ರದೇ ತದ್ದೇವಾಡಿ, ಕೆರೂರ, ಲೋಣಿ ಬೀಕೆ ಹಿಡಿದು ಈ ಒಟ್ಟ ಈ ಭಾಗದ ಮ್ಯಾಲಿಂದ ಬರ್ಲಿಕ್ಕೆ ತೊಂದರೆ ಆಗ್ಲಕತ್ತಿತ್ತು. ಆ ಪಾಪ ಪೂಜಾರಿಗೆ ನಾನು ಇವತ್ತು ಅಭಿನಂದಿಸ್ತೀನಿ, ನಮ್ಮ ಮಾಳಪ್ಪಣ ಅವನಿಗೂ ಅಭಿನಂದಿಸ್ತೀನಿ. ಅವ್ರು ಸಹಾಯ ಮಾಡಿದ್ರು, ಇವತ್ತು ಆ ಸಮಸ್ಯೆ ಪರಿಹಾರ ಆಗ್ಯದ. ಇವರೆಲ್ಲ ನಮ್ಮವ್ರು ಪ್ರಯತ್ನ ಮಾಡಿದ್ರು. ಅದು ಇವತ್ತು ಈ ವರ್ಷ ಈ ರೋಡಿನ ತೊಂದರೆ ಆಗಂಗಿಲ್ಲ. ನಾನು ಇನ್ನೊಂದು ಹೇಳ್ಬಿಡ್ತೀನಿ, ಕಟಕದೊಂಡವ್ರಿಗೆ ಅಭಿನಂದಿಸ್ತೀನಿ. ಅವ್ರು ಈಗಾಗಲೇ ಆ ರೋಡ್ ಹಾಕೊಂಡಿದ್ದಾರೆ. ನಾನು ಎಸ್ಟಿಮೇಟ್ ಕಮಿಟಿ ಚೇರ್ಮನ್ ಇರೋದ್ರಿಂದ ಅಧಿಕಾರಿಗಳಿಗೆ ಮೊನ್ನೆ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ದವ್ರಿಗೆ ಕರೆದಿದ್ದೆ. ಅದನ್ನು ಕಟಿಂಗ್ ಮಾಡಿ ಈ ಸಲ ರೋಡ್ ಚೆನ್ನಾಗಿ ಮಾಡಿಕೊಡ್ತೀವಿ. ಪಾಪ ಅಪ್ಪ ಏನು ಹೇಳೋದಲ್ಲ, ಇದು ಬರೋರಿಗೆ ಬಹಳ ತೊಂದರೆ ಆಗತ್ತೆ. ಬಹುತೇಕ ಭಾಳ ಮಂದಿ ನಾನೇ ನೋಡೀನಿ, ಟ್ರ್ಯಾಕ್ಟರ್ ಒಂದು ಹಚ್ಚಿ ಏನ ನೀವು ಅವೆಲ್ಲ ಹೇಳಕ್ ಹೋಗಿಲ್ಲ, ನಾನೇ ಹೇಳ್ಬಿಡ್ತೀನಿ. ಅವತ್ತು ಒಂದು ಗಾಡಿ ಹಚ್ಚಿ ಇನ್ನೊಂದು ಗಾಡಿ ಜಗ್ತೀರಿ ಅಲ್ಲಿ, ನಮಗೂ ತಿಳಿತದ. ಆ ಗಾಲಿ ದೊಡ್ಡ ಟ್ರ್ಯಾಕ್ಟರ್ ಗಾಲಿಗಳು ಹಿಂಗೆ ತಿರುಗ್ತಿರ್ತಾವ, ನಮಗೂ ಕೆಟ್ಟ ಅನಿಸ್ತದ. ನಮ್ಮ ಅದಕ್ಕಾಗಿ ಆ ರೋಡು ನಿಮ್ಗೆ ಹೇಳ್ಬಿಡ್ತೇನೆ, ಹೋದ ಸಲ P W D roads maximum ಕೆಟ್ಟಿದ್ದು.
ಅದ್ರಾಗ ಅದನ್ನೂ ಒಂದು ಜಳಕಿ ರೋಡ್ ಹೆಂಗಾಗಿತ್ತು, ಹಳಗುಣಕಿ ರೋಡ್ ಹೆಂಗಾಗಿತ್ತು ನೀವು ನೋಡಿರಲ್ಲ. ರೋಡ್ಗಳ ಸಂಬಂಧ ಒಂದು ದೊಡ್ಡ ಕುಸ್ತಿ ಅದು, ಮೂರು ಮೂರು ವರ್ಷಗಟ್ಟಲೆ ತೊಂದರೆ ಆಗ್ಯಾವ. ಅದಕ್ಕೆ ಆ ರೋಡ್ಗಳನ್ನು ಸ್ವಲ್ಪ ಮಟ್ಟಿಗೆ ಮುಂದಿನ ಒಂದು ವರ್ಷದೊಳಗೆ ಎಷ್ಟು ಸಾಧ್ಯದಟ್ಟೆಲ್ಲ ರೋಡ್ಗಳು ಮಾಡೋಣ. ಬುದಾಳ ವಕೀಲರು ಹೇಳಿದ್ರು, ಅಲ್ಲಿ ಈ ಭಾಗದಾಗ ಅವರು ಈ ಫ್ಯಾಕ್ಟ್ರಿ ಸಂಬಂಧ ಇಲ್ಲ ಅಂದ್ರು ಶಾಸಕರಿಗೆ ಸಂಬಂಧಪಟ್ಟದ್ದು ಒಂದು ವಿಷಯ ಹೇಳಿದ್ರು, ಈ ಭಾಗಕ್ಕೆ ಕರೆಂಟಿಂದು ನೀರಿಂದ ಅನುಕೂಲ ಮಾಡ್ರಿ ಅಂತೇಳಿ. ನಾನು ಅದನ್ನ ಒಂದೆರಡು ದಿವಸದಾಗ ಸಂಬಂಧಪಟ್ಟವ್ರು ಅವ್ರಿಗೆ ಅವ್ರಿಗೆ ಕರ್ಸಿನೇ ಆ ಭಾಗದ ಸಮಸ್ಯೆ ಅನ್ನೋದು ಪರಿಹಾರ ಮಾಡೋನು. ಇದು ಶ್ರೀಮಂತಣ್ಣ ಗುರುನಾಥ್ ಬಗಲಿಯವರು ಹೆಚ್ ಎನ್ ಟಿ ಬಗ್ಗೆ ಹೇಳ್ಯಾರ ಭಾಳ. ಹೆಚ್ ಎನ್ ಟಿ ಅವರು ಕಳಕಳಿಯಿಂದ ನೀವು ಕೆಲಸ ಮಾಡ್ರಿ, ಜನರು ಅವು ರೈತರಿಗೆ ಸಹಾಯ ಮಾಡ್ರಿ, ರಿಕವರಿ ಚೆನ್ನಾಗಿ ತೊಗೊಂಬರ್ರಿ ಅನ್ನೋದನ್ನು ಭಾಳ ಸಲಹೆಗಳನ್ನು ಕೊಟ್ಟಿದ್ದಾರೆ. ಬಹುತೇಕ ಅವರೆಲ್ಲ ಇಲ್ಲೇ ಅದಾರ ನಮ್ಮವ್ರು, ಅವರೆಲ್ಲ ಅದನ್ನು ಗ್ರಹಿಸಿದಾರೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಾವು ಅವರಿಗೆ ಇನ್ನೊಮ್ಮೆ ಕರೆಸಿ ನಿಮ್ಮ ಭಾವನೆಗಳೇನದಾವ ಅವ್ರಿಗೆ ತಲುಪಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಇನ್ನೊಂದು ಚ ನಮ್ಮ ಯಂಕಂಚಿಗೌಡರು ಅವರು ಬಹಳ ಭಾವೋದ್ಯೋಗದಿಂದ ಮಾತಾಡ್ತಾರೆ ಅವ್ರು. ಆದ್ರೆ ಒಳ್ಳೆ ಮನಸ್ಸು ಅವ್ರು, ನಿರಾಳ ಮನಸ್ಸದ. ನಿಮ್ಗೆ ಹೇಳ್ತೀನಿ, ಇದು ಆರ್ಚದ್ ಮಾಡತ್ ಹೇಳೋದು ಅವರೇ, ಅವ್ರದಿಂದ ಅದನ್ನು ಆದದ್ದು. ಅದಕ್ಕಾಗಿ ಅವರ ಮಾತುಗಳನ್ನು ನಾವೆಲ್ಲ ಕೇಳಿದ್ದೀವಿ, ಅವ್ರ ಸದ್ದ ವಿಚಾರದ ಸಲಹೆಗಳನ್ನು ಪಾಲಿಸ್ತೀವಿ. ಇನ್ನು ಸ್ವಾಮಿಗಳು ಶ್ರೀಮಂತಣ್ಣ ಭಾಳ ಜನ ನನಗೆ ನೀವು ಪಲಾಯನವಾದಿ ಆಗಬಾರ್ದು ಅಂತ ಹೇಳಿ ಭಾಳ ಶಬ್ದ ಸಂಗ್ರಹ ಭಾಳ ಅದ ಸ್ವಾಮಿಗಳ ಹತ್ರ. ಭಾಳ ಮಾರ್ಮಿಕವಾಗಿ ಭಾಳ ಸೂಕ್ಷ್ಮತೆಯಿಂದ ಮಾತು ಹೇಳಿದ್ರು. ನಾನು ಫಲಾನುವಾದಿ ಅಲ್ಲ, ಅದ್ರ ವಾಸ್ತವಿಕವಾದಿ ಇದ್ದೀನಿ. I am not reality ಬಿಟ್ಟು ನಾನು ಬದುಕಂಗಿಲ್ಲ ಗುರುಗಳೇ. ಪಲಾಯನವಾದಿ ಬೇರೆ, ರಿಯಾಲಿಟಿ ಬೇರೆ. ವಾಸ್ತವಿಕತೆಯ ಜೊತೆಗೆ ಬದುಕದಕ್ರೆ ಮಾತ್ರ ಅದು ಬದುಕಾಗ್ತದೆ. ನಾ ಆ ವಾಸ್ತವಿಕತೆಯನ್ನು ನಿಮ್ಮ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಮಾಡೀನು. ಸ್ವಾಮಿಗಳು, ನೀವಂತರೂ ನನ್ನ ಸದಾ ಹಿತ ಬಯಸಿದವ್ರು. ನನ್ನನ್ನು ಇಷ್ಟೆಲ್ಲ ಎದುರಾಗ ನೀವು ನನ್ನ ಜೊತೆಗೆ ರಾಕ್ ಆಗಿ ನಿಂತೀರಿ. ಆದ್ರೆ ನಿಮ್ಮ ಭಾವನೆಗಳು ಯಾರು ಹಿರಿಯರಿದ್ರೆ ನೀವೆಲ್ಲ ಪ್ರೀತಿ ತೋರ್ಸೋದು ನಮಗೂ ಇಷ್ಟು ಅಭಿಮಾನ ಎಲ್ಲಿ ಸಿಗ್ತದೆ ಮನುಷ್ಯ? ನಿಮ್ಮಂಥ ಹೃದಯವಂತರು ಇಷ್ಟು ಹೇಳೋರು ಎಲ್ಲಿ ಸಿಗ್ತಾರೆ? ಆದ್ರೆ ಸತ್ಯನೂ ಮತ್ತೆ ನಿಮ್ಮನ್ನ ಹೇಳಬೇಕಾಗ್ತದೆ. ನಾನು ಅದನ್ನ ನಾನು ಹೇಳಿನೂ ಅಂತಂದ್ರೆ ಬೇರೆ ಯಾವುದೇ ಉದ್ದೇಶದಿಂದಲ್ಲ, ಸತ್ಯವನ್ನ ಇವ್ರ ಮುಂದೆ ನಾಲ್ಕಾರು ಸರ್ತಿ ಹೇಳಿನ, ಎಲ್ಲರ ಮುಂದೆ, ಇವತ್ತು ನಿಮ್ಮ ಮುಂದೆ ಹೇಳಿನ. ಹೈಡ್ ಮಾಡಬಾರ್ದು. ಕೆಲವು ಸತ್ಯಗಳನ್ನ ಮುಚ್ಚಿಟ್ರದು ಮನುಷ್ಯ ಧರ್ಮ ಅಲ್ಲ. ನಾನು ಇದು ಕಟ್ಟಿನು, ಇದು ನನ್ನ ಮುಂದೆ ತೊಂದರೆ ಆಗ್ಲಕತ್ತಂದು ನೋವು ಆಗ್ತದೆ ಅಂತೇಳಿ ಆ ಮಾತುಗಳು ಹೇಳಿನು. ಬೇರೆ ಯಾವುದೇ ಉದ್ದೇಶ ಅದರಲ್ಲಿಲ್ಲ. ನೀವು ಯಾರಿಗೂ ಅದರದ ಮನುಷ್ಯಗೆ ಅದರಿಂದ ಇದಾಗಿದ್ರೆ ನಾನು ವಿಷಾದಿಸ್ತೀನಿ, ನಾನು ಅಂತ ಯಾವ ಮಾತು ಇಲ್ಲ. ಆದ್ರೆ ಮುಂದಿನ ದಿನಮಾನದಾಗ ನೀವು ಎಲ್ಲಿವರೆಗೆ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇರ್ತದೆ, ನೀವು ಇರು ಅನ್ನತನ ಇರ್ತೀನೋ ಎಂದು ನೀವೇ ಕೂತು ಬ್ಯಾಡತ್ತೀರಿ ಅಂತ ಹೋಗ್ತೀನಿ. ಮತ್ತೆ ವೋಟಿಂಗ್ ರೂಪದಾಗೆಲ್ಲ ಶ್ರೀಮಂತಣ್ಣನ ಮನೆಗೆ ಬಂದು ಸ್ವಾಮಿಗಳ ಮನೆಗೆ ಬಂದು ಸಾಕ್ರಿ ನಿಮ್ದು ಅಂದ್ರೆ ಅಂದ್ರೆ ಅವತ್ತರ ನನಗೆ ಬಿಡ್ರಿ, ಅಲ್ಲಿ ತನಕ ನಿಮ್ಮ ಮಾತು ಪಾಲಿಸ್ತೀನಿ ನಾ ಎಲ್ಲ ಹಿರಿಯರ್ದು, ಅದ್ರಾಗ ಇನ್ನು ಎರಡು ಮಾತಿಲ್ಲ. ಆಮೇಲೆ ಬಸ್ ಸ್ಟಾಪ್ ಬಗ್ಗೆ ಹೇಳಿದ್ರು. ಆ ಬಸ್ ಸ್ಟಾಪ್ ಹೆಂಗದ ಅಂದ್ರೆ ಆ್ಯಕ್ಚುಲಿ ಈ ರೋಡ್ ಅಗಲ್ ಮಾಡಿ ಚಂದ ಮಾಡ್ಬೇಕು ಮಾಡಿದ್ದೇವೆ ನಾವು.
ಅವರು ಸಹಕಾರ ಮಾಡಲಿಲ್ಲ. ಅನಿವಾರ್ಯಕ್ಕೆ ಇವು ಜಮೀನು ತೊಗೊಂಡು ಈ ರೋಡ್ ಅಗಲ್ ಮಾಡಿದೇವೆ ನಾವು. ಈ ಈ ಕಡೆ ಇದು ರೋಡು ಮಾಡಿಸಿದೇವೆ ನಾವು. ಬಟ್ ಪ್ರಾಬ್ಲಮ್ ಏನಾಗ್ಯದ ಅಂದ್ರೆ, ಇಲ್ಲಿ ಅಲ್ಲಿ ಒಂದು ಯೂ ಟರ್ನ್ ಮಾಡ್ಲಿಕ್ಕೆ ಅವಕಾಶ ಅದ, ಅಲ್ಲಿ ಏನೋ ಹೊಸ ಧೂಳ್ಕೇಡದ, ಇಲ್ಲಿ ಒಂದು ಇದು ಅದ್ರೆ ಈ ಅಂಡರ್ ಪಾಸ್ ಕನೆಕ್ಷನ್ ಕೊಟ್ಟಾರ ಹಲಸಂಗಿಯಿಂದ ಇಂಡಿಗೆ ಹೋಗ್ಲಿಕ್ಕೆ, ಸಿಂಧಿಗೆ ಹೋಗ್ಲಿಕ್ಕೆ. ಸೊ ಇಷ್ಟು ಸಮೀಪದಾಗ ಇನ್ನೂ ಒಂದು ಇಲ್ಲೇ ಕೊಡ್ರಿ ಅಂತಂದ್ರೆ ಅವರು technically National Highway Authority of ಇಂಡಿಯಾದವರು ಟೆಕ್ನಿಕಲಿ ಬರ್ತಾ ಇಲ್ಲ ಅವ್ರಿಗೆ. ಇವು ಎರಡರ ಒಂದು ಬಂದ್ ಮಾಡ್ತಾರ. ಅದು ಮೇಜರ್ ಅದ. ಹಲಸಂಗಿ ಇಂಡಿ ತಾಲೂಕಾ ಹೆಡ್ ಕ್ವಾರ್ಟರ್ಗೆ ಹೋಗೋ ರೋಡ್ ಅದು. ಈ ಕಡೆ ಧುಳ್ಕೇಡ, ಹೊಸ ಧುಳ್ಕೇಡ ಅದು ಮೊದಲಿನಿಂದ ಮಾಡ್ಕೋತ ಬಂದಾರ. ಇವ್ರು ಬಂದು ಬಂದ್ ಮಾಡಿಸಿದ್ರಲ್ಲಪ್ಪ ಅಂತೇಳಿ ಅವ್ರು ಅನ್ಬಾರ್ದು. ಇದು ಎಂಥ ಜೀವನ ಅದಂದ್ರೆ ಈ ಸಾರ್ವಜನಿಕ ಬದುಕಿನಾಗ ನೀವು ಯಾರಿಗಾರ ಎರಡು ಚಲೋನೆ ಮಾಡ್ಬೇಕು, ಇದ್ದದ್ದು ಬಂದ್ ಮಾಡಿಸಿದ್ರಿ ಅಂದ್ರೆ ಅದೊಂಥರ ಬರ್ತದೆ. ಸೊ ಅದಕ್ಕೆ ಅದನ್ನ ಮುಂದಿನ ದಿನಮಾನದಾಗ ಸಂಬಂಧಪಟ್ಟವ್ರು ಚರ್ಚೆ ಮಾಡೋನು. ಬಸ್ ಸ್ಟಾಪ್ ಬಗ್ಗೆ ಹೇಳ್ಯಾರ, ನಾವು ಅದನ್ನು ಮಾಡೋನು. ಆಮೇಲೆ ಕಬ್ಬಿನ ತಳಿ ಬಗ್ಗೆ ತಾವು ಹೇಳಿರಿ, ವೆರೈಟಿ ಹೇಳ್ಬಿಡ್ತೇವೆ ನೀವು. ನಾವು ಫ್ಯಾಕ್ಟ್ರಿಯಿಂದ ತಯಾರು ಮಾಡಿ ಕೊಡೋ ಪ್ರಯತ್ನ ಮಾಡೋದು ಎಷ್ಟರ ಮಟ್ಟಿಗೆ ಆಗ್ತದೆ ನಾ ಸುಳ್ಳೋದು ಹೇಳಂಗಿಲ್ಲ. ಆದ್ರೆ ನೀವು ಭಾಳ ಜನ ಬೇರೆ ಬೇರೆ ಕಡೆ ಈ ಏನಂತಾರೆ ಆರ್ಗ್ಯಾನಿಕ್ ಅಗ್ರಿಕಲ್ಚರ್ ಮಾಡೋರು ಬೇರೆ ಅದಾರ, ಬೇರೆ ಬೇರೆ ವಿಧಾನದಾಗ ಮಾಡೋರು ಅದಾರ. ನಾನು ಹೋದ ಸರ್ತಿ ಕರೆಸಿದ್ದೆ ಮುರ್ಗೊಂಡವ್ರು ಯಾರು ಅವ್ರು ಕಟ್ಟಿಲ್ಲ, ಹಾಂ ಕಟ್ಟಿ ಭಾಳ ಚೆನ್ನಾಗಿ ನಮ್ಮ ಹತ್ರ ಬಂದು ಹೇಳೋದ್ರು. ನಾವು ಅಂಥವ್ರನ್ನ ಕರೆಸೋ ಪ್ರಯತ್ನ ಮಾಡೋಣ. ನಿಮ್ಗೆ ಇವತ್ತು ಹೇಳ್ಬಿಡ್ತೀವಿ, ನಮ್ಮ ಶುಗರ್ ಫ್ಯಾಕ್ಟ್ರಿ ಇದ್ರ ಪೂಜೆ ಇರ್ತದಲ್ಲ, ಮೌಳಿ ಪೂಜೆ, ಆ ಮೌಳಿ ಪೂಜೆ ದಿನ ಅವ್ರನ್ನ ಕರ್ಸುನು. ಹಿಂದೂ ಕರ್ಸಿದ್ದೀವಿ ನಾವು. ಅವ್ರ ಮುಖಾಂತರ ಎಷ್ಟು ಹೊಸ ಆವಿಷ್ಕಾರಗಳ ಬಗ್ಗೆ ತಿಳ್ಕೊಳಕ್ ಸಾಧ್ಯದ ಆ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡೋನು. ಮತ್ತು ನಮ್ಮ ಕೃಷಿ ಅಧಿಕಾರಿಗಳು ಸಹಿತ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನ ಜಾಯಿಂಟ್ ಡೈರೆಕ್ಟರ್ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀರೋ, ಇಡೀ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ತಾಲೂಕು ಆಫೀಸರ್ಸ್, ಜಿಲ್ಲಾ ಮಟ್ಟದ ಎಲ್ಲ ಆಫೀಸರ್ಗಳು agriculture related, whether it is horticulture, agriculture ಯಾವುದೇ ಇರಲಿ, ಅವರೆಲ್ಲರನ್ನ ಕರೆಸಿ ಆ ಸಭೆ ಒಳಗೆ ಭಾಗವಹಿಸೋನು. ಇನ್ನೂ ಭಾಳ ಜನ ಪ್ರಶ್ನೆಗಳನ್ನು ಕೊಟ್ಟಾರ. ಮೇತ್ರಿ ಅವ್ರು ಹೇಳಿದ್ರು, ನಂದು ಹದಿನಾಲ್ಕು ತಿಂಗಳು ಕಬ್ಬಿತ್ತು, ಕೋರೆ ಸೌಕರ್ಗೆ ಎಮ್ ಆರ್ ಪಾಲ್ರಿ ಹೇಳಿದ್ರು ಹೋಗ್ಲಿಲ್ಲ ಅಂತೇಳಿ. ಆಮೇಲೆ ಅವ್ರಿಗೆ ವೋಟಿಂಗ್ ಬಂದಿಲ್ಲ ಅಂತ ಒಂದು ಹೇಳಿದ್ರು. ನಮ್ಮವ್ರು ಯಾರಲ್ಲಿ ರೆಕಾರ್ಡ್ ಮಾಡ್ತಾರೆ ಅವ್ರು ಅದನ್ನು ತಿಳ್ಕೊಂಡು ನಾನು ಅವ್ರಿಗೆ ಕರ್ಸಿ ಮಾತಾಡ್ತೀನಿ. ಯಾರೇ ಇಲ್ಲಿ ಬಂದು ಸಹಿ ಮಾಡಿರ್ತಾರ ಅವ್ರೆಲ್ಲರಿಗೂ ಅವಕಾಶ ಇರ್ಬೇಕು. ನಾವು ಸರ್ಕಾರದ ಇನ್ನೊಂದು ಈ ಸರ್ತಿ ಚಿಂತೆ ಮಾಡ್ಲಾತಿದ್ದೇವೆ, ಹದಿನಾರು ಸಾವಿರ ಮಂದಿಗೆ ವೋಟಿಂಗ್ ಪವರ್ ಕೊಡ್ಬೇಕ ನಾವ್ನ. ಯಾಕೆ ಅವ್ರ ಹಕ್ಕದ ಅದು, ಅವ್ರ ಸಭೆಗೆ ಬರಲಿ ಬಿಡ್ಲಿ. ಕೋಆಪರೇಟಿವ್ ಮೂವ್ಮೆಂಟ್ದೊಳಗೆ every one has every rights. So ಅದನ್ನ ಸರ್ಕಾರದವ್ರು ಚಿಂತನೆ ಮಾಡ್ಲಕತ್ತಿದ್ದೇವೆ ನಾವು. ಅದು ಕುಡ್ಸೋದ್ರಂತರೂ ಸಹಿ ಮಾಡೋ ಪ್ರಶ್ನೆ ಬರಂಗಿಲ್ಲ. ಒಂದ್ ವೇಳೆ ಇದೇ ಪ್ರಾಕ್ಟೀಸ್ ಉಳಿತು ಅಂದ್ರೆ ಆ ರೀತಿ ಮಾಡ್ತಕ್ಕಂಥದ್ದನ್ನ ಮಾಡೋನು. ಆಮೇಲೆ ನಮ್ಮ ಬಹಳ ಪ್ರಶ್ನೆಗಳನ್ನು ಹೇಳಿರಿ.
ನಾನು ಅನೇಕ ಜನರಿಗೆ ಬೇರೆ ಬೇರೆ ರೀತಿ ಒಳಗೆ ಇವತ್ತು ಅಲ್ಲಿ ಕೂತವ್ರು ಲಾಸ್ಟಿಗೆ ತೆನ್ನಳ್ಳಿ ಅವ್ರು ಹೇಳಿದ್ರು, ನನಗೆಲ್ಲಕ್ಕಿಂತ ಮನುಷ್ಯಗೆ ಹತ್ತದ್ದು ಅದು, ನನ್ನ ಮನ್ಯಾಗ ಕ್ಯಾನ್ಸರ್ ಆಗ್ಯದ, ನನ್ನ ಪೇಮೆಂಟಕ್ಕೆ ಇಲ್ಲಿ ಎಡತಾಕ್ಷರ ಅಂತಕ್ಕಂಥ ಏನೋ ಒಂದು ಶಬ್ದ ಅದ, ಅದು ನಮ್ಮೆಲ್ಲರಿಗೂ ಸಹಿತ ಹೃದಯಕ್ಕೆ ತಾಗ್ತದ. ಯಾರದೇ ಮನ್ಯಾಗ ತಾಯಿ ತಂದೆ ಬಂಧು ಬಳಗ ಗೆಳೆಯ ಅವ್ರಿಗೆ ತೊಂದರೆ ಆದಾಕ್ರೆ ನಮ್ಮ ಸಂಸ್ಥೆಯಿಂದ ಅವರಿಗೆ ನೋವಾಗಿತ್ತು ಅಂದ್ರೆ ನಾನು ಈ ಸಂಸ್ಥೆಯ ಜವಾಬ್ದಾರಿಯುತೆಯಿಂದ ಹೃದಯ ಅವ್ರಿಗೆ ಏನದ ಭಾಳ ಹೃದಯಪೂರ್ವಕವಾಗಿ ಅವ್ರಿಗೆ ಕ್ಷಮೆ ಕೇಳಕ್ಕೆ ನಾ ತಯಾರಿದ್ದೇನೆ. ಯಾಕಂದ್ರೆ ಆಗಬಾರ್ದಾಗಿತ್ತು. ಆ ಮನುಷ್ಯಾಗ ನೋವಾಯ್ತು ಅಂದ್ರೆ ಅವನ ತಾಯಿ ತ್ರಾಸ ಅವನಿಗೆ ಗೊತ್ತದ. ಆದ್ರೆ ಒಂದು ಬಹಳ ಪ್ರಾಮಾಣಿಕವಾಗಿ ಹೇಳ್ಬೇಕಾಗ್ತದೆ, ಫೆಬ್ರವರಿ ಅವ್ರಿಗೆ ಸ್ವಲ್ಪ ಲೇಟ್ ಆಯ್ತಿಲ್ಲ. ಈ ಫ್ಯಾಕ್ಟ್ರಿ ಒಂದು ಕಾಲದಾಗ ಐದು ಲಕ್ಷ ಮೂವತ್ತೈದು ಸಾವಿರ ಟನ್ ಕ್ರಶ್ ಮಾಡಿದ ದಿನ ಏಪ್ರಿಲ್ ನಾಲ್ಕನೇ ತಾರೀಕಿಗೆ ಬಂದ್ ಮಾಡಿದೀವಿ. ಏಪ್ರಿಲ್ ನಾಲ್ಕನೇ ತಾರೀಕಿಗೆ ಕಂಪ್ಲೀಟ್ ಬಿಲ್ ಕೊಟ್ಟಿರ್ತಕ್ಕಂಥ ಇತಿಹಾಸ ಫ್ಯಾಕ್ಟ್ರಿಗೆ ಅದ. ಆದ್ರೆ ಈ ವರ್ಷ ತೊಂದರೆ ಆಗ್ಯದ. ಕಾರಣ ಏನಂದ್ರೆ ಮಾರ್ಚ್ನಾಗ ನಮ್ಗೆ ಆ ಕಂತ ಬ ಕಟ್ಟಬೇಕಾಗಿತ್ತು, ನಮ್ಮಲ್ಲಿ ರೊಕ್ಕ ಇರ್ಲಿಲ್ಲ. ದೇವರೇ ಬಲ್ಲ ನಮ್ಮ ಹಣೆ ಬರಗಳು. ಈ ಡಿಸ್ಟಿಲರಿ ಯಾಕೆ ಮಾಡಿನಂತೀವಿ, ಇದಕ್ಕೆ ಕಟ್ಲಿಕ್ಕೆ ಏನೇನೋ ತೊಂದರೆ ಆಗ್ಯದ. ಈ ಸಲ ಅಂತ ಬರೀ ಒಬ್ರು ತೆನ್ನಳ್ಳಿಯವ್ರು ನಮ್ಮ ಗಮನಕ್ಕೆ ತಂದಾರ, ನಮ್ಮ ಬಹಳ ಜನರಿಗೆ ಆಗಿರ್ತದ. ಆದ್ರೆ ಅವ್ರು ಯಾರ್ಯಾರಿಗೆ ನೋವು ಆಗ್ಯದ, ನಾನು ಆ ಹದಿನೈದು ದಿನದ ಆ ಒಂದು ಮಸ್ಟರ್ ಎರಡು ಮಸ್ಟರ್ ತೊಂದರೆ ಆಗ್ಯದ ಲಾಸ್ಟ್ದಾಗ, ಅವರಿಗೆ ನಾನು ಪ್ರಾಮಾಣಿಕವಾಗಿ ಹಿಂದಿನ ಮುಂದಿನ ದಿನಮಾನದಾಗ ಆಗಲಾರ್ದಾಗ ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಮತ್ತು ಆಗಂಗಿಲ್ಲ ತನ್ನ ಸುಳ್ಳು ಹೇಳಂಗಿಲ್ಲ. ಅವತ್ತಿನ ಸನ್ನಿವೇಶ ಏನಿರ್ತದೋ, ಪರಿಸ್ಥಿತಿ ಏನಿರ್ತದೋ, ಸತ್ಯ ಏನು ವಸ್ತುಸ್ಥಿತಿ ಏನಿರ್ತದೋ ಅದನ್ನು ನೋಡಿ ನಾವು ಅದನ್ನ ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಇನ್ನೊಬ್ರು ಹೇಳಿದ್ರು, ನಮ್ಮ ಕಬ್ಬಕ್ಕ ಹೇಳಿದೀವಿ, ಯಾವ್ದಾದ್ರು ಟೈಮ್ಲಿ ಒಯ್ಲಿಲ್ಲ ಅಂತ ಹೇಳಿ ಅದರಿಂದ ನಮಗೆ ಹಾನಿ ಆಗೈತೆ. ನಾನು ಇದನ್ನು ಒಪ್ಕೋತೇನೆ, ಕಬ್ಬು ಬೆಳೆದ ಬಳಕ ಒಯ್ಬೇಕಂತೇಳಿ. ಆಮೇಲೆ ಇನ್ನೊಬ್ರು ಹೇಳಿದ್ರು, ಇಲ್ಲ ಕಬ್ಬು ಒಯ್ಯಾಳಾಗ ನಮಗೆ ಚಿಟಬಾಯಿ ರೊಕ್ಕ ಬೇಡಣ ಅಂತೇಳಿ. ಇದು ಬಹುತೇಕ ಎಲ್ಲ ಫ್ಯಾಕ್ಟ್ರಿಯಾಗ ಇರ್ತದ. ಆದ್ರೆ ಈಗ ಇರಂಗಿಲ್ಲ. ಇದು ಯಾವಾಗ ಇರ್ತದ ಹೆಚ್ಚಿಗೆ ಅಂದ್ರೆ ಕಬ್ಬು ಭಯಂಕರ ಬೆಳೆದಿರ್ತದ, ಫ್ಯಾಕ್ಟ್ರಿ ಅವ್ರು ಒಯ್ಯಂತ ಸ್ಥಿತಿ ಇರಂಗಿಲ್ಲ, ಅವಾಗ ಇದು ಹೆಚ್ಚಿಗೆ ಆಗ್ತಿರ್ತದ. ಆದ್ರೆ ಇವ್ರಿಗೆ ಹಂಗೇನ್ರೆ ಹಾನಿ ತೊಂದರೆ ಆಗಿತ್ತು ಅಂದ್ರೆ ಅವರು ಆ ಹೆಸರು ಕೊಟ್ರಂದ್ರೆ ನಾವು ನಿರ್ದಾಕ್ಷಿಣ್ಯವಾಗಿ ಈ ಫ್ಯಾಕ್ಟ್ರಿ ಮೇಲೆ ಅವನು ಏನ್ ತಪ್ಪು ಮಾಡ್ಯಾನ ಅವನ ಮೇಲೆ ಕ್ರಮ ಕೈಯಂತ್ರು ನಾನು ಕೈಗೊಳ್ತೀನೋ. ಅಂಥವು ಮತ್ತಾರೇ ಆಗಿದ್ರು ಸಹಿತ ನೀವು ಲೆಟರ್ದಾಗ ಬರೆದು ಕೊಡ್ತಕ್ಕಂಥ ಪ್ರಯತ್ನ ಮಾಡ್ರಿ. ನನ್ನೊಂದು ಮನವಿ ಅದ ನನ್ನ ಭಾಗದ ಜನರಿಗೆ, ನೆನಪಾದಾಕರ ಪ್ರಶ್ನೆಗಳನ್ನ ಕೇಳಕ್ ಹೋಗ್ಬೇಡ್ರಿ. ವರ್ಷ ಪೂರ್ತಿ ನಿಮ್ಮ ಮನಸ್ಸಿಗೆ ಇಲ್ಲಿ ಏನು ತಪ್ಪುಗಳಾಗ್ತಾವ, ಇದಕ್ಕೆ ಒಳ್ಳೇದು ಏನ್ ಮಾಡ್ಬೇಕು ಸಲಹೆ ಕೊಡ್ಬೇಕಾಗ್ಯದ, ರೈಟಿಂಗ್ ಅದಾಗ ಬರ್ದು ಕಳಿಸ್ರಿ. ನಿಮ್ಗೆ ಹೇಳ್ತೀನಿ, ಕೋಸ್ಟಲ್ ಕರಾವಳಿ ಪ್ರದೇಶದೊಳಗೆ ಎಷ್ಟು ಬರೆದು ಕಳಿಸ್ತೀರಿ ಅದು ಬದಲಾವಣೆ ಆಗ್ಲಿಕ್ಕೆ ಬಹಳ ಸಾಧ್ಯ ಆಗ್ತದೆ. ನಾವು ಯಾರೂ ನಿಮ್ ತಪ್ಪತ್ತೆ ತಿಳ್ಕೊಳಂಗಿಲ್ಲ. ನಾ ಅಂತರೂ ಯಾರು ಸಲಹೆ ಕೊಡ್ತಾರ ಅವರು ನಮ್ಮ ಒಂದು ರೀತಿಯಿಂದ ಸಹಾಯ ಮಾಡ್ದಂಗೆ. ಅದಕ್ಕೆ ನೀವು ದಯವಿಟ್ಟು ರೈಟಿಂಗ್ನಾಗ ಒಂದು ಬರೆದು ಕೊಡ್ರಿ, ನಿಮಗೂ ಆಧಾರ ಆಗ್ತದೆ. ರಿಸೀವ್ಡ್ ಕಾಪಿ ತೊಗೊಂಡೋಗ್ರಿ, ಮತ್ತೆ ಇಲ್ಲಿ ಕೊಟ್ಟು ರಿಸೀವ್ಡ್ ಕಾಪಿ ತೊಗೊಂಡೋಗ್ರಿ. ನೀವು ಎಂಟು ದಿನದ ಮೊದಲು ಪ್ರಶ್ನೆ ಕೇಳಲಾರ್ದವ್ರನ್ನ ಅಭಿನಂದಿಸಿದೆ, ಅದ್ರ ಪ್ರಶ್ನೆ ಕೇಳ್ತಕ್ಕಂಥ ಪ್ರವೃತ್ತಿ ಬರಲಿ ಅನ್ನೋದು ನನ್ನ ಅಪೇಕ್ಷೆ. ಬರ್ಬೇಕದು. ಎಲ್ಲಿ ಪ್ರಶ್ನೆಗಳಿರ್ತಾವ ಅಲ್ಲಿ ಉತ್ತರ ಇರ್ತಾವ, ಅಲ್ಲಿ ಒಳ್ಳೆತನ ತಾನಾಗಿ ಬರ್ಲಿಕ್ಕೆ ಸಾಧ್ಯ ಆಗ್ತದ. ಸೊ ಅದನ್ನ ಆ ಪ್ರಯತ್ನ ನೀವು ಮಾಡ್ರಿ ಅಂತ ಹೇಳಿ ನನ್ನ ಸಲಹೆ. ಬಹಳ ಜನ ಇನ್ನು ಅನೇಕ ವಿಷಯಗಳನ್ನ ತಾವೆಲ್ಲ ಇಲ್ಲಿ ಮಾತಾಡ್ಯಾರಿ.
ಬಹುತೇಕ ಶಬ್ದ ವಿಚಾರಗಳಿಗೆ ನಾನು ಸ್ಪಂದಿಸಿನು. ಮತ್ತೆ ಯಾವರೇ ಉಳಿದಿದ್ದು ಅಂದ್ರೆ ತಾವು ಇನ್ನೊಮ್ಮೆ ಎದ್ದು ನಿಂತು ಕೇಳಿದ್ರೆ ನಾನು ಅದಕ್ಕೂ ಉತ್ತರ ಕೊಡ್ಬೇಕಾಗ್ತದೆ ಮತ್ತು ಕೊಡ್ಬೇಕಾ ಕೊಡ್ತೀವಿ. ಆಮೇಲೆ
ರೈತರೊಂದಿಗೆ ಸಮಾಲೋಚನೆ ಚರ್ಚೆ ಮಾಡ್ಲಿಕ್ಕೆ ಬಂದಾಗ ಗೋವಿಂದ.
ನೀವು ಕರ್ದಾರನ್ರಿ, ಭಾಳ ಜನ ಏನೋ ನಮ್ಮ ಜೊತೆಗೆ ಸ್ವಲ್ಪ ಇಲ್ಲೇ ಈ ರೀತಿ ಬೇಡ, ಬೇರೆ ರೀತಿ ಒಳಗೆ ಚರ್ಚೆ ಮಾಡೋಣ ಅಂತ ಹೇಳಿರಿ. ಇವತ್ತು ಬರ್ರಿ, ಒಂದು ದಿವಸ ಈ ಕಬ್ಬಿನ ಮೊಹಳಿ ಪೂಜೆ ಏನಿರ್ತದಲ್ಲ, ಅವತ್ತು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆ ತನಕ ಇಲ್ಲೇ ಎಲ್ಲರೂ ಕೂಡಿ ವಿಚಾರ ಮಾಡೋಣ. ಅದು ಭಾಳ ಏನು ಶಾರ್ಟ್ಲಿ, ಯಾಕಂದ್ರೆ ಈಗ ನಾವು ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕದ, ನವೆಂಬರ್ ಮೊದಲನೇ ವಾರನಾಗ ಕಬ್ಬಿನ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತೀವಿ. ಸರ್ಕಾರ ಹದಿನೈದನೇ ತಾರೀಕಿಗೆ ಸ್ಟಾರ್ಟ್ ಮಾಡಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟದ. ಆದ್ರೆ ಮಹಾರಾಷ್ಟ್ರ, ಕರ್ನಾಟಕ, ಉತ್ತರ ಪ್ರದೇಶ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಕಬ್ಬುಗಳಿರ್ತಾವ ಅವತ್ತಿನ ಸ್ಥಿತಿ ನೋಡಿ ಸರ್ಕಾರ ನಿರ್ಣಯ ಮಾಡ್ತದೆ. ಸರ್ಕಾರದ ನಿರ್ಣಯ ನಾವೆಲ್ಲ ಗೌರವಿಸ್ಬೇಕಾಗ್ತದೆ. ಸೊ ಆ ಕೆಲಸ ನಾವು ಮಾಡ್ತೀವಿ. ಆಮೇಲೆ ನೀವು ಕಬ್ಬು ಮ್ಯಾಚ್ಯೂರ್ಡ್ ಆದ ಬಳಿಕ ಕಬ್ಬು ಕಳಿಸ್ತಕ್ಕಂಥ ಕೆಲಸ ಮಾಡ್ರಿ. ನಂದು ಇನ್ನೊಂದು ನಮ್ಮ ನಾಡಗೌಡರು ಒಂದು ಸಲ ಹೇಳ್ಯಾರ ನನಗೆ, ನಮ್ಮ ಸದು ನೀವು ನವೆಂಬರ್ ಡಿಸೆಂಬರ್ದಾಗ ಏನು ಡಿಕ್ಲೇರ್ ಮಾಡ್ತೀರಿ ಎಫ್ ಆರ್ ಪಿ ಮುಖಾಂತರ, ಇಲ್ಲಿ ಬೇರೆ ಫ್ಯಾಕ್ಟ್ರಿ ಅವ್ರು ಏನು ರೇಟ್ ಕೊಡ್ತಾರ ರೇಟ್ ಕೊಡ್ತೀವಿ ಅಂತ ಹೇಳಿ ಹೇಳ್ತೇವೆ ನಾವು. ಆದ್ರೆ ಅವತ್ತೇನು ತಡೆದು ಕೊಡ್ತಾರಲ್ಲ, ಏನು ಜನವರಿ ಮತ್ತು ಫೆಬ್ರವರಿ, ಅವ್ರಿಗೆ ಒಂದು ಸ್ವಲ್ಪ ಹೆಚ್ಚಿಗೆ ಕೊಟ್ರಿ ಅಂದ್ರೆ ಸ್ವಲ್ಪ ರೈತ ತನ್ನ ಹೊಲ್ದಾಗ ಕಬ್ಬು ಇಟ್ಕೊಂಡು ಹಿಂದೆ ನನಗೆ ಇನ್ನೊಂದಿಟ್ಟು ಹೆಚ್ಚಿಗೆ ರೊಕ್ಕ ಬರ್ತದೆ ತಿಳ್ಕೊಂಡು ಆಶಾದಿಂದ ಮತ್ತು ಕಬ್ಬು ಇಟ್ಕೊಳಕ್ ಸಾಧ್ಯ ಆಗ್ತದೆ ಅಂತ ಹೇಳ್ಯಾರ. ನಾನು ಅದನ್ನ ಬಹಳ ಸೂಕ್ಷ್ಮವಾಗಿ ಅದು ಗಮನದೊಳಗದ. ನಾವು ಈ ವರ್ಷ ಮುಂದಿನ ದಿನಮಾನದಾಗ ಮತ್ತದು ಅದು ಅವ್ರು ಹೇಳ್ಯಾರ, ಅದಕ್ಕೆ ಮತ್ತೆ ಯಾರೇ ಅದರಿಂದ ಅನಾನುಕೂಲ ಆಗ್ತಿತ್ತಂದ್ರೆ ಮತ್ತೆ ಅದನ್ನು ಸರಿಪಡಿಸ್ತಕ್ಕಂಥದನ್ನ ಒಟ್ಟಾರೆ ಚರ್ಚೆ ಮಾಡಿ ಈ ಇನ್ಸ್ಟಿಟ್ಯೂಷನ್ಗೆ ಏನು ಒಳ್ಳೇದಾಗ್ತದೆ, ರೈತರಿಗೆ ಏನು ಒಳ್ಳೇದಾಗ್ತದೆ, ಇದು ಎರಡು ಕಡೆ ಎರಡು ಕಣ್ಣು ಇದ್ದಂಗೆ ಇದು. ಒಂದ್ ಕಡೆ ರೈತನು ಉಳಿಬೇಕು, ಒಂದ್ ಕಡೆ ಫ್ಯಾಕ್ಟ್ರಿನೂ ಉಳಿಬೇಕು. ಅದಕ್ಕೆ ಎರಡಕ್ಕೂ ಸಮಾನವಾಗಿ ಯಾವುದು ನಿರ್ಣಯ ಮಾಡಿದ್ರೆ ಅನುಕೂಲ ಆಗ್ತದೆ ಆ ನಿರ್ಣಯ ನಾವೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಬಹಳ ಜನ ಅನೇಕ ಸಲಹೆಗಳನ್ನು ಕೊಟ್ಟಿದ್ರಿ. ಅವು ಎಲ್ಲವನ್ನ ನಾವು ಸಾಧ್ಯ ಇದ್ದಷ್ಟು ಗಮನಿಸ್ತೀವಿ, ಕೇಂದ್ರೀಕರಿಸ್ತೀವಿ. ಅದ್ರ ಒಂದು ಕೊನೆ ಮಾತು ಹೇಳಿಬಿಡ್ತೀನೋ, ನೀವು ಈ ಫ್ಯಾಕ್ಟ್ರಿ ಐದು ಲಕ್ಷ ಕ್ರಶ್ ಮಾಡಿದ್ರೆ ಮಾತ್ರ ಈ ಫ್ಯಾಕ್ಟ್ರಿ ಉಳಿತದ, ಇಲ್ಲ ಅಂದ್ರೆ ಇದು ಲೀಸ್ ಮೇಲೆ ಹೋಗ್ತದ. ನಾ ಇದನ್ನು ಬಹಳ ಸತ್ಯವಾಗಿ ಹೇಳ್ತೀನೋ, ಇದ್ರಕ್ಕ ಮತ್ತೆ ನೆಕ್ಸ್ಟ್ ಜಿಬ್ಯಾಗ ಲೀಸ್ ಮೇಲೆ ಯಾಕೆ ಹೋಯ್ತು ಅಂತ ಕೇಳಕ್ ಹೋಗ್ಬೇಡ್ರಿ. ನಾನು ಭಾಳ ಸತ್ಯ ಲಾಸ್ಟ್ ಮಾತು ಹೇಳಿ ಹೋಗ್ಬಿಡ್ತೀನಿ. ಫೈವ್ ಲ್ಯಾಕ್ಸ್ ಕ್ರಾಸ್ ಮಾಡಲಿಲ್ಲ ಅಂದ್ರೆ, ಇದು ಲೀಸ್ ಮೇಲೆ ಹೋಗ್ಲಿಲ್ಲ ಅಂದ್ರೆ ಇದಕ್ಕೆ ಭವಿಷ್ಯ ಇಲ್ಲ. ಇದಕ್ಕೆ ಬಂದ್ ಮಾಡೋದಕ್ಕಿಂತ ಚಾಲು ಒಳಗೆ ಲೀಸ್ ಕೊಡೋದು ಚಲೋ. ಪೂರ್ಣ ಬಂದಾಗಿ ಅಗಳೇ ಶ್ರೀಮಂತನ ನೆನಪರಿದ್ದಾನ, ರನ್ನದ್ ರನ್ನದ್ದು ನಮ್ ಗೆಳೆಯರೇ ಅದ, ಏನ್ ಮಾಡೋದು ಪರಿಸ್ಥಿತಿ.
ಅಷ್ಟು ಲಯಬಿಲಿಟಿ ಮಾಡಿಕೊಂಡು ಲೀಸ್ ಕೊಡೋದಕ್ಕಿಂತ ಇನ್ನ ನಡೆ ಎಳಗ ನಾವು ಲೀಸ್ ಮೇಲೆ ಕೊಟ್ರೆ ಇನ್ಸ್ಟಿಟ್ಯೂಷನ್ಗೂ ಒಳ್ಳೇದಾಗ್ತದೆ. ಸರ್ಕಾರ ಯಾರಿಗೆ ಯಾಕೆ ಮಾಡಲ್ಲ? ನನ್ಗೇನಾಗದ, ನಾವೇ ಬಿಟ್ಟು ಹೋಗಾಗ ಅದ್ರದ್ದು ಯಾರ್ಯಾರು ಚಲೋರು ಬರಲಿ, ಚಲೋರು ಮಾಡ್ಲಿಪ್ಪ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ ಅಷ್ಟೇ. ಯಾಕತ್ ಕೇಳಿದ್ರೆ ಅಂದ್ರೆ ಪೂರ್ಣ ಬಂದ್ ಮಾಡಿ ಅಲ್ಲಿ ಲಾಕ್ ಹಾಕಿ ಗೇಟಿಗೆ ಕೀಲಿ ಹಾಕಿ ಅವಾಗ ಲೀಸಿಗೆ ಹೋದ್ರಿ ಅಂದ್ರೆ ಅದಕ್ಕೆ ಅದು ಯೋಗ್ಯ ಆಗಂಗಿಲ್ಲ. ಹಾ, ಅದಕ್ಕಾಗಿ ನೀವು ಐದು ಲಕ್ಷ ಕೊಟ್ರೆ ಇದು ಇನ್ಸ್ಟಿಟ್ಯೂಷನ್ ರನ್ ಆಗ್ತದ. ಈ ಐದು ಲಕ್ಷ ಕೊಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ ಇಲ್ಲಿ ಲೀಸ್ ಆಗ್ತದ ಅನ್ನೋದನ್ನ ಬಹಳ ಕೊನೆಯ ಸತ್ಯ ಮಾತನ್ನ ನಿಮ್ಮ ಹತ್ರ ಹೇಳಿ, ಯಾಕಂದ್ರೆ ಸತ್ಯ ನಿಮ್ಗೆ ಹೇಳಿ ಹೋಗ್ಬೇಕಾತ.
ಅಭಿನಂದನೆ ಹೇಳ್ತೀನಿ.
ಗುರುನಾಥಣ್ಣ, ನಿನ್ನ ನಿನ್ನ ಬಾಯಿ ಹರಕೆಯಿಂದ ಐದು ಲಕ್ಷ ಕ್ರಶ್ ಆಯ್ತಂದ್ರ ಇದು ಅನ್ವಯಿಸಂಗೆ ಇಲ್ಲ. ಹ್ಮ್. ಮಾಡೋಣ ಗುರುನಾಥಣ್ಣ, ಇದು ಮುಗಿದ ಬಳಿಕ ಅಲ್ಲಿ ಕೂತ್ ಮಾತಾಡೋಣ. ಊಟ ಊಟ ಮಾಡೋಣ. ನನ್ನ ಮಗ್ಗಲ್ಗೆ ಯಾರು ಹೇಳ್ಬೇಕೈತಿರಲ್ಲ, ಅಲ್ಲಿ ನಾ ಬ ಮೀಟಿಂಗ್ ಹಾಲ್ನಾಗ ಇರ್ತೀನಿ, ಕಾನ್ಫರೆನ್ಸ್ ಹಾಲ್ನಾಗ. ದಯವಿಟ್ಟು ಬರ್ರಿ, ನಿಮಗೆಲ್ಲ ಅಲ್ಲಿ ಕೂತು ನನ್ನ ಜೊತೆ ಊಟನೂ ಮಾಡ್ರಿ ಮತ್ತು ಒಂದಿಟ್ಟು ಸಲಹೆನೂ ಕೊಡ್ರಿ. ಅದು ಮಾದಲಿ ಅಂತ ಮಾಡ್ಸ್ಯಾರ ಇವ್ರೆಲ್ಲ ನಮ್ಮವ್ರು ಹೈರಾಣ ಹೈರಾಣಾಗಿ. ಅದನ್ನು ಒಂದಿಟ್ಟು ಎಲ್ಲಿ ಬಬಲೇಶ್ವರದವ್ರು ಮಾಡ್ಯಾರ ಏನೇ ಬಬಲೇಶ್ವರದವ್ರು ಮಾಡಿರ್ತಾರೆ. ಅದಕ್ಕೆ ಆ ಮಾದಲಿ ಒಂದಿಷ್ಟು ತಾವೆಲ್ಲ ಸ್ವೀಕರಿಸ್ಬೇಕು, ರುಚಿಯಾಗಿರ್ಬೇಕು. ಬೆಲ್ಲ ಮತ್ತು ಸಕ್ಕರೆ ಈ ಭಾಗದ ರೈತರ ಆಸ್ತಿ ಅದ. ಎಷ್ಟೋ ಜನ ಬೆಲ್ಲ ಮಾಡ್ತಿದ್ದೇವೆ ನಾವು, ಎಷ್ಟು ತ್ರಾಸ ಅನುಭವಿಸಿದೆವು, ಒಲಿ ಮೇಲೆ ಮಕ್ಕೋತಿದ್ದೆವು, ಆ ಬೆಲ್ಲ ಅಡವನಿಗೆ ಎಲ್ಲಿದಿಂದ ಮಾಲಿಂಗ್ಪುರದಿಂದ ತರ್ತಿದ್ದೆವು, ಫಿಲ್ಟರ್ ಮಾಡ್ತಿದ್ದೆವು, ಏನೇನು ಹೈರಾಣ, ಜಲ್ ಜಾಲ್ನಾಕ್ ಹೋಗಿ ಕಬ್ಬು ಬೆಲ್ಲ ಮಾರ್ಲಿಕ್ಕೆ ಹೋಗ್ತಿದ್ದೆವು, ಪುಣಾಕ್ ಬೆಲ್ಲ ಮಾರ್ಲಿಕ್ಕೆ ಹೋಗ್ತಿದ್ದೆವು, ಮೂರ್ ಮೂರ್ ದಿನ ಅಡ್ತೆ ಕೂತು ಅವ್ರ ರೊಕ್ಕ ಕೊಟ್ಟು ಒಳಗೆ ತೊಗೊಂಡು ಬಂದದ್ದು ಎಲ್ಲರಿಗೂ ಗೊತ್ತದ. ನಾನು ನೀವು ಎಲ್ಲರೂ ಕೂಡಿ ಅನುಭವಿಸಿದೆವು. ಯಾರ ಮುಂದೆ ಹೇಳುದು ಅದು? ಎಷ್ಟೋ ಫ್ಯಾಕ್ಟ್ರಿಗಳಿಗೆ ಕರ್ಕೊಂಡು ಹೋಗಿ ಕಾಲು ಬಿದ್ದು ಫ್ಯಾಕ್ಟ್ರಿ ಹೋಗಿ ಕಬ್ಬು ಒಯ್ರಪ್ಪ ಅಂತ ಹೇಳಿ ನಳದುರ್ಕ್ ಹೋಗಿದ್ದೆವು. ಎಟ್ ಹತ್ತು ಫ್ಯಾಕ್ಟ್ರಿಗಳಿಗೆ ಕಾಲು ಹಿಡ್ಕೊ ತಿರುಗಾಡಿದೆವು, ಒಯ್ದಿಲ್ಲ ನಮ್ಮದು. ಅವೆಲ್ಲ ಗೊತ್ತದ ಅಂತೇಳಿ ಇಷ್ಟು ಕಾಳಜಿಲಿ ಇವೆಲ್ಲ ಮಾಡಿದೀವಿ. ಅದಕ್ಕೆ ನಮಗೆ ಬಂದ ಕಾಲ ಮುಂದಿನ ಜನ್ರೇಷನ್ದವ್ರಿಗೆ ಬರಬಾರ್ದನ್ನ ಅಪೇಕ್ಷೆದಿಂದ ಇಂಥ ಇನ್ಸ್ಟಿಟ್ಯೂಷನ್ಗಳು ಒಳ್ಳೇದಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ, ಈ ಸಭೆಗೆ ವಿಶೇಷವಾಗಿ ಅಭಿತ್ ಗದ್ದಾಳ್ ಅವರು ರೆವೆನ್ಯೂ ಡಿಪಾರ್ಟ್ಮೆಂಟ್ದಿಂದ ಈ ತಾಲೂಕಕ್ಕೆ ಈ ಈ ಉಪವಿಭಾಗದಾಗ ಒಬ್ಬ ಒಳ್ಳೆಯ ಅಧಿಕಾರಿ. ಆಮೇಲೆ ಇಡೀ ಇಲೆಕ್ಷನ್ ಮೊನ್ನೆ ಸುಸೂತ್ರವಾಗಿ ನಡೀಲಿಕ್ಕೆ ಸಹಕಾರ ಮಾಡೋರು ಅವರು ಮತ್ತು ಡಿಪಾರ್ಟ್ಮೆಂಟ್ದವರು. ಸೊ ಅವರಿಗೆ ನಾನು ಇಡೀ ಸಭೆ ಮುಗಿಯುವವರೆಗೆ ನಮ್ಮ ಜೊತೆಗಿದ್ದಾರೆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇಂಥ ಒಳ್ಳೆಯ ಅಧಿಕಾರಿಗಳು ಇರಬೇಕು. ಅದಕ್ಕೆ ಸ್ವಾಮಿಗಳು ಇಡೀ ಸಭೆ ಮುಗಿಯುವವರೆಗೆ ನಾವು ಇವ್ರಿಗೆ ಸನ್ಮಾನ ಮಾಡಿ ನನ್ನ ಮಾತು ಮುಗಿದ ಬಳಕ. ಆಮೇಲೆ ಇಲ್ಲಿ ಒಂದು ಬಹಳ ಸತ್ಯವಾಗಿ ನಿಮ್ಮ ಹತ್ರ ಹೇಳಬೇಕಾಗ್ತದೆ. ಇಲ್ಲಿ ಇವತ್ತಿಂತ ಮಳೆಯಾಗ ಇಲ್ಲೆಲ್ಲ ಎರಡು ಮೂರು ದಿನ ಇಟ್ಟು ಹಗಲ ರಾತ್ರಿ ದುಡ್ದಾರ ಇಲ್ಲಿ ಪಾಪ. ಅವರಿಗೆ ನಾನು ವಿಶೇಷವಾಗಿ ಈ ಸಭೆ ಈ ಪೆಂಡಾಲ್ ಮಾಡಿದವರು ಮತ್ತು ಆ ಇಡೀ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಯಾರ್ಯಾರು ಶ್ರಮಿಸಿದ್ದಾರೆ ಮತ್ತು ನಮ್ಮ ಸಿಬ್ಬಂದಿ ಆ ಊಟದ ವ್ಯವಸ್ಥೆ ಏನು ಮಾಡೋರು ಅದಾರ, ಅವರೆಲ್ಲರಿಗೂ ನಾನು ಇನ್ನೊಮ್ಮೆ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳು. ನಿಮ್ಮ ಸಹಾಯ ಸಹಕಾರ, ನಿಮ್ಮ ಸಲಹೆ ಸದಾ ಈ ಸಂಸ್ಥೆ ನಿರೀಕ್ಷೆ ಮಾಡ್ತದೆ. ನಿಮ್ಮ ಒಲವು ಈ ಸಂಸ್ಥೆ ಮೇಲೆ ಬರೀ ಈಗಲ್ಲ, ಈ ಸಂಸ್ಥೆ ಇರುವವರೆಗೂ ನೀವು ಇದರ ಮೇಲೆ ನಿಮ್ಮ ಕರುಣೆ ಇರಲಿ ಅಂತೇಳಿ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಈ ಮಹಾಸಭೆಗೆ ಬಂದು ಗೌರವಿಸಿದ್ಕಾಗಿ ಇಲ್ಲಿ ಇದ್ದವರು ಮತ್ತು ಇಲ್ಲಿಂದ ಹೋದವ್ರಿಗೆ ನಿರ್ಗಮಿಸಿದವ್ರಿಗೂ ನನ್ನ ವಿಶೇಷವಾದಂಥ ಅಭಿನಂದನೆಗಳು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಸಹಕಾರ.